ನಮಸ್ಕಾರ ಫ್ರೆಂಡ್ಸ್. ಸೊ ತುಂಬ ದಿನಗಳಿಂದ ಭಾಳ ಜನ ಕೇಳ್ತಾ ಇದ್ರಿ ಎಂ ಎಸ್ ಎಕ್ಸೆಲ್ ಬಗ್ಗೆ ಹೇಳ್ಕೊಡಿ ಅಂತ. ಈ ಎಂ ಎಸ್ ಎಕ್ಸೆಲ್ ಅಂತಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ಹೇಳ್ತೀವಿ. ಈ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತಂದರೆ ಎಮ್ ಎಸ್ ಆಫೀಸ್ ಅಂತ ಒಂದು ಏನು ಅಪ್ಲಿಕೇಶನ್ ಇದು, ಆ ಎಮ್ ಎಸ್ ಆಫೀಸ್ ಅಪ್ಲಿಕೇಶನ್ ಒಬ್ಬ ಮೆಂಬರ್ ಅಂತ ಹೇಳ್ಬೋದು ನಾವು ಇದನ್ನು. ಯಾವ ಥರ ಎಮ್ ಎಸ್ ವರ್ಡ್ ಇದೆ, ಪವರ್ ಪಾಯಿಂಟ್ ಇದೆ ಅಥವಾ ಆಕ್ಸಿಸ್ ಇದೆ, ಅದೇ ಥರ ಎಂ ಎಸ್ ಎಕ್ಸೆಲ್ ಕೂಡ ಒಂದು ಮೈಕ್ರೋಸಾಫ್ಟ್ ಆಫೀಸ್ನ ಒಬ್ಬ ಮೆಂಬರ್ ಅಂತ ಹೇಳ್ಬೋದು, ಒಂದು ಅಪ್ಲಿಕೇಶನ್ ಇದೆ ಇದು. So M S Word documentation ಅಂತ ಬಳಕೆ ಮಾಡಿದ್ರೆ, ಪವರ್ ಪಾಯಿಂಟ್ಗೋಸ್ಕರ ನಾವು ಸ್ಲೈಡ್ಸ್ಗಳನ್ನ ಡಿಸ್ಪ್ಲೇ ಮಾಡೋಕ್ಕೆ ಅಥವಾ ಪ್ರೆಸೆಂಟೇಷನನ್ನು ಮಾಡೋಕ್ಕೆ ಪವರ್ ಪಾಯಿಂಟನ್ನು ಬಳಕೆ ಮಾಡ್ತೀವಿ. ಅದೇ ಥರ ಈ ಎಂ ಎಸ್ ಎಕ್ಸೆಲ್ ಎದಕ್ಕೆ ಬಳಕೆ ಮಾಡ್ತೀವಿ ಅಂತಂದರೆ ಒಂದು ಕ್ಯಾಲ್ಕುಲೇಷನ್ ಪಾರ್ಟ್ ಅಂತ ಹೇಳ್ತೀವಿ ಇದನ್ನು. ಓಕೆ, ಎರಡನೇದು ಡೇಟಾ ಎನಲೈಸಿಸ್ ಅಂತ ಹೇಳ್ತೀವಿ, ಡೇಟಾ ಮ್ಯಾನೇಜ್ ಅಂತ ಹೇಳ್ತೀವಿ. ಸೊ ಡೇಟಾ ಎನಲೈಸಿಸ್ ಅಂತಂದಾಗ ಯಾವುದೇ ಒಂದಿಷ್ಟು ಡೇಟಾನ ಎನಲೈಸ್ ಮಾಡಬೇಕಾಗಿದೆ ಅಂತ ಸಂದರ್ಭಗಳಲ್ಲಿ ನಾವು ಯಾವ ಬಳಕೆ ಮಾಡ್ತೀವಿ ಅಂತಂದರೆ ಈ ಎಂ ಎಸ್ ಎಕ್ಸೆಲ್ ಅಂತ ನಾವು ಒಂದು ಅಪ್ಲಿಕೇಶನನ್ನು ಬಳಕೆ ಮಾಡ್ತೀವಿ ಫ್ರೆಂಡ್ಸ್. ಸೊ ಹಾಗಾದರೆ ಈ ಎಂ ಎಸ್ ಎಕ್ಸೆಲ್ ಯಾವ ಥರ ಬಳಕೆ ಮಾಡಬೇಕು, ಆಮೇಲೆ ಅದರಲ್ಲಿ ಏನೇನು ಬರ್ತವೆ ಅಂತ ಅನ್ನೋದನ್ನು ನೋಡ್ಬರೋಣ ಅಂತ. ಸೊ ಸ್ಟಾರ್ಟ್, ಸೊ ಫಸ್ಟಿಗೆ ಸ್ಟಾರ್ಟ್ ಬಟನ್, ನಂತರ ಇಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ ಎಕ್ಸೆಲ್ ಅಂತ ಇದೆ. ಇಲ್ಲಿ ಸಪೋಸ್ ಈ ಶಾರ್ಟ್ಕಟ್ನಲ್ಲಿ ಕಾಣ್ತಾ ಇದೆ, ಈ ಶಾರ್ಟ್ಕಟ್ ಕಾಣಲಿಲ್ಲ ಅಂತಂತಂದ್ರು ನಾವೇನು ಮಾಡ್ಬೇಕಂತಂದರೆ all programs, okay, so all programs ಹೋಗ್ಬಿಟ್ಟು ಇಲ್ಲಿ ಹೇಗಿದ್ರೆ ಎಮ್ ಎಸ್ ಆಫೀಸ್ ಅಂತ ಇರುತ್ತೆ. So M S Office, okay, Microsoft Office ಅಂತ ಇದೆ. ಸೊ ಇಲ್ಲಿ ನಂತರ ನಾವಿಲ್ಲಿ ಏನು ಮಾಡ್ಬೇಕಂತಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ನಾವೊಂದು ಆಯ್ಕೆಯನ್ನು ತಗೋಬೇಕು. ಕ್ಲಿಕ್ ಮಾಡಿ ನಂತರ see this is opening screen. ಇವಾಗ ಮೈಕ್ರೋಸಾಫ್ಟ್ ಎಕ್ಸೆಲ್ ಅನ್ನು ಓಪನ್ ಆಗಿದೆ. ಸೊ ಓಪನ್ ಆದ ತಕ್ಷಣ ನಾವಿಲ್ಲಿ ಏನು ಅಂತಂದರೆ ಸ್ವಲ್ಪ ಗಮನಿಸಬೇಕು. ಅಂದರೆ ಒಂದು ಸರ್ತಿ ಏನು ಮಾಡ್ಬೇಡ ಅಂತಂದರೆ ಈ ಎಕ್ಸೆಲ್ನ ಪಾರ್ಟ್ಸ್ಗಳು ಏನೇನಿದ್ದಾವೆ, ಓಪನಿಂಗ್ ಸ್ಕ್ರೀನಲ್ಲಿರುವಂಥ ಎಲ್ಲ ಪಾರ್ಟ್ಸ್ಗಳ ಬಗ್ಗೆ ತಿಳ್ಕೊಂಬಿಡೋಣ ಅಂತ ಫ್ರೆಂಡ್ಸ್. ಸೊ ಫಸ್ಟಾಗಿ ಮೊದಲನೇದಾಗಿ ಇಲ್ಲೇನಿದೆಯಲ್ಲ ಬ್ಲೂ ಕಲರ್, ಸೊ ಈ ಬ್ಲೂ ಕಲರ್ ಕಾಣ್ತದೆಯಲ್ಲ, ಈ ಬ್ಲೂ ಕಲರ್ ಮೇಲೆ ಇದೆ ನೋಡಿ, ಬುಕ್ ಒನ್ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ಇದೆ. ಸೊ ಇದನ್ನ ನಾವೇನಂತ ಕರಿತೀವಿ, ಬ್ಲೂ ಕಲರ್ ಒಂದು ಲೈನ್ಗೆ ಏನಂತ ಕರಿತೀವಿ ನಾವು ಅಂತಂದ್ರೆ ಟೈಟಲ್ ಬಾರ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ನೆನಪಿರಲಿ, ಇದನ್ನ ಟೈಟಲ್ ಬಾರ್ ಅಂತ ಹೇಳ್ತೀವಿ. ಈ ಟೈಟಲ್ ಬಾರ್ನಲ್ಲಿ ಏನೇನಿರುತ್ತೆ ಫಸ್ಟಿಗೆ ನೋಡ್ಬಿಡಿ. ಸೊ ಇಲ್ಲಿ ವಿಂಡೋ ಬಟನ್ ಇರುತ್ತೆ, ಓಕೆ, ಸೊ ಅದಕ್ಕೆ ಆಫೀಸ್ ಬಟನ್ ಅಂತಲೂ ಕರಿತೀವಿ. ನೆಕ್ಸ್ಟ್ ಅದಾದ ನಂತರ ಇವು ಏನಿದಾವಲ್ಲ ಇವಕ್ಕೆ ಕ್ವಿಕ್ ಅಂತ ಕರಿತೀವಿ. ಅಂತಂದ್ರೆ ಕ್ವಿಕ್ ಆಕ್ಸೆಸ್ ಮಾಡುವಂತಹ ಒಂದು ಟೂಲ್ ಬಾರ್ ಅಥವಾ ಕ್ವಿಕ್ ಆಕ್ಸೆಸ್ ಅಂತಲೂ ಕರಿತೀವಿ ನಾವು ಇದನ್ನ. ಸೊ ನಂತರ ಮುಂದೆ ಹೋದ್ರೆ ಇಲ್ಲೇನಿದೆ ಅಂತಂದ್ರೆ ಬುಕ್ ಒನ್ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ಇದೆ. ಸೊ ಟೈಟಲ್ ಬಾರ್ನಲ್ಲಿ ಯಾವಾಗಲೂ ಏನಾಗಿರುತ್ತೆ ಅಂತಂದ್ರೆ ಫಸ್ಟ್ ಫೈಲ್ ನೇಮ್ ಇಲ್ಲಿದೆಯಲ್ಲ ಬುಕ್ ಒನ್ ಅಂತ, ಅಂದ್ರೆ ಡಿಫಾಲ್ಟ್ ಆಗಿ ನಾವು ಯಾವ್ದು ಈ ಒಂದು ಈ ಶೀಟ್ಗೆ ನಾವು ಇನ್ನೂ ಸೇವ್ ಮಾಡಿಲ್ಲ ಅಥವಾ ಬುಕ್ಗೆ ನಾವು ಸೇವ್ ಮಾಡಿಲ್ಲ ಅಂತಂದ್ರೆ ಅಲ್ಲೇನಾಗಿರುತ್ತೆ ಅಂತಂದ್ರೆ ಡಿಫಾಲ್ಟ್ ಆಗಿ ಬುಕ್ ಒನ್ ಅಂತ ಬರುತ್ತೆ ಫ್ರೆಂಡ್ಸ್. ಸೊ ಫಸ್ಟಿಗೆ ಏನಿರುತ್ತೆ ನೆನಪಿರ್ಲಿ, ಯಾವಾಗಲೂ ಟೈಟಲ್ ಬಾರ್ನಲ್ಲಿ ಏನು ಅಪಿಯರ್ ಆಗುತ್ತೆ ಅಂತಂದ್ರೆ ಫಸ್ಟಿಗೆ ಯಾವಾಗಲೂ ಏನಿರುತ್ತೆ ಅಂತಂದ್ರೆ ಆ ಒಂದು ಕಡತದ ಹೆಸರು is nothing but file name. Okay, so ಅದಾದ ನಂತರ ಮುಂದೆ ಬರೋದು ಏನಂತಂದ್ರೆ ಇದನ್ನ ಅಪ್ಲಿಕೇಶನ್ ಅಂತ ಹೇಳ್ತೀವಿ. ಯಾವ ಅಪ್ಲಿಕೇಶನ್ ನೀವು ಆಪರೇಟ್ ಮಾಡ್ತಾ ಇದ್ದೀರಿ. ಎಕ್ಸಾಂಪಲ್ ಇಲ್ಲಿ ಎಂ ಎಸ್ ವರ್ಡ್ ಇದ್ರೆ ಮೈಕ್ರೋಸಾಫ್ಟ್ ವರ್ಡ್ ಅಂತ ಬರ್ತಿತ್ತು, ಪವರ್ ಪಾಯಿಂಟ್ ಇದ್ರೆ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಅಂತ ಬರ್ತಿತ್ತು. ಅದೇ ತರ ಈಗ ನಾವು ಎಕ್ಸೆಲ್ ಅನ್ನ ಬಳಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇಲ್ಲಿ ಏನ್ ಬರುತ್ತೆ ಅಂತಂದ್ರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಂತ ಇದೆ. ಸೊ ಬುಕ್ ಒನ್ ಅಂತ ಅನ್ನೋದು ಏನಿದೆ ಅಂತಂದ್ರೆ ಡಿಫಾಲ್ಟ್ ಆಗಿರುವಂತ ಒಂದು ಫೈಲ್ ನೇಮ್. ಯಾವಾಗಲೂ ನೆನಪಿರಲಿ, ಟೈಟಲ್ ಬಾರ್ನಲ್ಲಿ ಏನಿರುತ್ತೆ ಅಂತಂದ್ರೆ ಫಸ್ಟಿಗೆ ಆ ಫೈಲ್ ನೇಮ್ ಇರುತ್ತೆ, ನಂತರ ಅಪ್ಲಿಕೇಶನ್ ನೇಮ್ ಇರುತ್ತೆ ಫ್ರೆಂಡ್ಸ್. ನಂತರ ಮುಂದೆ ಈ ಕಡೆ ರೈಟ್ ಬಲಭಾಗಕ್ಕೆ ಬಂದ್ರೆ ಏನಿರುತ್ತೆ ಅಂತಂದ್ರೆ ಮೂರು ಬಟನ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಇದು ಮಿನಿಮೈಸ್ ಅಂತ ಹೇಳ್ತೀವಿ, ಇದು ರಿಸ್ಟೋರ್ ಅಂತ ಹೇಳ್ತೀವಿ, ಇದನ್ನ ಕ್ಲೋಸ್ ಬಟನ್ ಅಂತ ಕರಿತೀವಿ. ಸೊ ಇದು ಅಂತೂ ಗೊತ್ತಿರೋದೇ ನಮಗೆ. ಸೊ ಇಷ್ಟು ಏನಿದೆ ಅಂತಂದ್ರೆ ಫಸ್ಟಿಗೆ ನಮಗೆ ಓಪನಿಂಗ್ ಸ್ಕ್ರೀನ್ ಅಲ್ಲಿ ಇದನ್ನ ಕಾಣ್ತಾ ಇದೆ ಫ್ರೆಂಡ್ಸ್. ಅಂದ್ರೆ ಟೈಟಲ್ ಬಾರ್ ಅಂದ್ರೆ ಏನು ಅಂತ ಗೊತ್ತಾಯ್ತು. ಸೊ ಟೈಟಲ್ ಬಾರ್ನಲ್ಲಿ ಏನೇನು ಇದಾವ ಅಂತನೂ ಗೊತ್ತಾಯ್ತು ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಅದಾದ ನಂತರ ಹಳೆಯ ವರ್ಷನ್ಸ್ನಲ್ಲಿ ಏನಿತ್ತು ಅಂತಂದ್ರೆ ಮೆನ್ಯೂಸ್ ಅಂತ ಇದ್ದು, ಅಂದ್ರೆ file menu, edit menu, view menu, menus ಅಂತ ಇರ್ತಿದ್ವು ಅವಾಗ. ಈಗ ಏನಾಗಿದೆ, ಹೊಸ ವರ್ಷನ್ಗಳಲ್ಲಿ ಏನ್ ಬಂದಿದೆ ಅಂತಂದ್ರೆ ಈಗ ಇವನ್ನೆಲ್ಲ ಏನಂತ ಕರಿತೀವಿ ನಾವು ಅಂದ್ರೆ ರಿಬ್ಬನ್ ಅಂತ ಕರಿತೀವಿ. ನೆನಪಿರ್ಲಿ. ಸೊ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ಅದನ್ನ ಸ್ಕ್ರೀನು ಕೂಡ. ಸೊ ರಿಬ್ಬನ್ ಅಂತ ಹೇಳ್ತೀವಿ ಇದಕ್ಕೆ. ರಿಬ್ಬನ್ ಅಂತಂದ್ರೆ ಇಲ್ಲಿದೆ ನೋಡಿ, ಇದನ್ನ ಹೋಮ್ ರಿಬ್ಬನ್ ಅಂತ ಕರಿತೀವಿ. ಇದಕ್ಕೆ ಇನ್ಸರ್ಟ್ ಅಂದ್ರೆ ಆಕ್ಚುಲಿ ಟ್ಯಾಬ್, ಇದು home tab, insert tab, page layout tab, formulas tab, ಇವಕ್ಕೆ ಟ್ಯಾಬ್ ಅಂತ ಕರಿತೀವಿ. ಸೊ ಕಂಪ್ಲೀಟ್ ಆಗಿ ಇದನ್ನ ಏನಂತ ಕರಿತೀವಿ ನಾವು ಅಂತಂದ್ರೆ ರಿಬ್ಬನ್ ಟ್ಯಾಬ್ಸ್ ಅಂತ ಹೇಳ್ತೀವಿ ಇದನ್ನ. ಓಕೆ, ಅದೇ ತರ ಅಂದ್ರೆ ಕೆಳಗಡೆ ಇದಾವೆ ನೋಡಿ, ಎಕ್ಸಾಂಪಲ್ ಇವಾಗ ಶಾರ್ಟ್ಕಟ್ನಲ್ಲಿ ಇದ್ದಾವೆ. ಓಕೆ, ಈಗ ನಾನು ರ್ಯಾಪ್ ಮಾಡ್ಬೇಕು, ಟೆಕ್ಸ್ಟ್ ರ್ಯಾಪ್ ಮಾಡಬೇಕು, ಅಥವಾ ಬೋಲ್ಡ್ ಇಟಾಲಿಕ್ ಮಾಡಬೇಕು, ಅಥವಾ ಈ ಕಡೆ ಕೆಲವೊಂದು ಸ್ಟೈಲ್ಸ್ ಇದಾವೆ, ಸ್ಟೈಲ್ಸ್ ಇದಾವೆ ನೋಡಿ. ಸೊ ಇವಕ್ಕೂ ಏನಂತ ಕರಿತೀವಿ ನಾವು ಅಂತಂದ್ರೆ ಇವಕ್ಕೂ ಸಹ ರಿಬ್ಬನ್ ಅಂತಾನೆ ಕರಿತೀವಿ. ಇಲ್ಲಿ ಮೇಲೆ ಹೋಮ್ ಇದೆ, ಡೇಟಾ ಇದೆ, ರಿವ್ಯೂ ಅಂತಿದೆ, ಇವಕ್ಕೆಲ್ಲ ಏನಂತ ಕರಿತೀವಿ ಅಂತಂದ್ರೆ ರಿಬ್ಬನ್ ಟ್ಯಾಬ್ ಅಂತ ಕರೆದ್ರೆ ಇವಕ್ಕೂ ಸಹ ರಿಬ್ಬನ್ ಅಂತಾನೆ ಕರೆಯೋದು. ಓಕೆ ಫ್ರೆಂಡ್ಸ್, ನೆನಪಿರ್ಲಿ. ಸೊ ಪಾರ್ಟ್ಸ್ಗಳನ್ನೆಲ್ಲ ನೆನ್ಪಿಟ್ಕೊಳ್ಬೇಕು ನೀವು. ನಂತರ ಇಲ್ಲೇನಿದೆ ನೋಡಿ, ಇದನ್ನ ಏನಂತ ಕರಿತೀವಿ ನಾವು ಅಂತಂದ್ರೆ ಎ ಒನ್ ಅಂತ ಕಾಣ್ತಾ ಇದೆ ನೋಡಿ. ಇದನ್ನ ಏನಂತ ಕರಿತೀವಿ ಅಂದ್ರೆ ನೇಮ್ ಬಾಕ್ಸ್ ಅಂತ ಕರಿತೀವಿ. ಸೊ ನೇಮ್ ಬಾಕ್ಸ್ ಅಂದ್ರೆ ನಾವು ಕೊಡ್ಬೋದಾ, ಆ ಇದನ್ನ ನೇಮ್ ಬಾಕ್ಸ್ನ ಯಾವ ಥರ ಚೇಂಜ್ ಮಾಡಬೇಕು ಅಂತ ನಾನು ಮುಂದಿನ ಕ್ಲಾಸ್ನಲ್ಲಿ ಹೇಳ್ತೀನಿ. ಸೊ ಇವಾಗ ಸದ್ಯ ಏನಿದೆ ಅಂತಂದ್ರೆ ಇಲ್ಲಿ ನೇಮ್ ಬಾಕ್ಸ್ ಏನು ತೋರಿಸ್ಕೊಡ್ತಾ ಇದೆ ಅಂತಂದ್ರೆ ನಾವು ಈಗ ಸದ್ಯದಲ್ಲಿ ಯಾವ ಸೆಲ್ನಲ್ಲಿ ಇದ್ದೀವಿ ಅದನ್ನ ತೋರಿಸ್ಕೊಡ್ತೀವಿ ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ ನೋಡಿ, ಇವಾಗ ಏನಿದೆ ಡಿ ತ್ರೀ ಅಂತಿದೆ, ಮುಂಚೆ ಎ ಒನ್ ಅಂತ ಇತ್ತು. ನಂತರ ಇಲ್ಲಿ ಕ್ಲಿಕ್ ಮಾಡ್ತಿದ್ದೀನಿ. ಸೊ ಇದು ಆಕ್ಟಿವ್ ಸೆಲ್ ನೇಮ್ ಅನ್ನ ತೋರಿಸ್ಕೊಡ್ತಿರ್ತೇವೆ ಫ್ರೆಂಡ್ಸ್ ಇದನ್ನ. ಸೊ ಇದಕ್ಕೆ ನಾವೇನಂತ ಕರಿತೀವಿ, ನೇಮ್ ಬಾಕ್ಸ್ ಅಂತ ಹೇಳ್ತೀವಿ. ನಂತರ ಮುಂದೆ ಇರೋದು ನೋಡಿ, ಇದಕ್ಕೆ ಏನಂತ ಕರೀತಾರೆ ಅಂದ್ರೆ ಕಾಮನ್ ಇದನ್ನ ಫುಲ್ ಏನಂತ ಕರಿತೀವಿ ಅಂದ್ರೆ ಫಾರ್ಮುಲಾ ಬಾರ್ ಅಂತ ಹೇಳ್ತೀವಿ. ಸೊ ಇದನ್ನೇನಿದೆ ನೋಡಿ, ಇನ್ಸರ್ಟ್ ಫಂಕ್ಷನ್ ಅಂತ ಹೇಳ್ತೀವಿ. ಸೊ ಇದನ್ನ ಇನ್ಸರ್ಟ್ ಐಕಾನ್ ಡೈಲಾಗ್ ಬಾಕ್ಸ್ ಅಂತಲೂ ಕರಿತೀವಿ ನಾವು ಫ್ರೆಂಡ್ಸ್, ಇದನ್ನ ನೆನಪಿರ್ಲಿ. ನಂತರ ಈ ಕಡೆ ಬಂದರೆ ಇವಾಗಲೇ ಹೇಳಿದೆ ನಾನು, ಇದನ್ನೇನಂತ ಕರಿತೀವಿ ಅಂತಂದರೆ ಆ್ಯಕ್ಟಿವ್ ಸೆಲ್ ಅಂತ ಕರಿತೀವಿ. ಸೊ ನೆನಪಿರಲಿ, ಸೆಲ್ ಇದಕ್ಕೇನಂತ ಕರೆಯೋದು ಅಂದರೆ ಸೆಲ್ ಅಂತ ಹೇಳ್ತೀವಿ. ಅಂದರೆ ಎಲ್ಲಿ ಕಾಲಮ್ ಮತ್ತು ರೋ ಎಲ್ಲಿ ಸೇರ್ತಾವು ಒಂದಕ್ಕೊಂದು ಅದಕ್ಕೆ ಏನಂತ ಕರಿತೀವಿ ನಾವು ಅಂತಂದರೆ ಸೆಲ್ ಅಂತ ಹೇಳ್ತೀವಿ. ಸೊ ಆ್ಯಕ್ಟಿವ್ ಸೆಲ್ ಅಂತಂದರೆ ಇದು ಬಾರ್ಡರ್ ಬರ್ತಾ ಇರುತ್ತೆ ನೋಡಿ, ನಾವು ಯಾವ ಸೆಲ್ ಮೇಲೆ ಕ್ಲಿಕ್ ಮಾಡ್ತೀವಿ ಇಲ್ಲಿ ಬಾರ್ಡರ್ ಬರ್ತಿರುತ್ತೆ. ನಂತರ ಇನ್ನೊಂದು ಏನಂತಂದರೆ ಗೋಲ್ಡನ್ ಕಲರ್ನಲ್ಲಿ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಕಾಲಮ್ದು ಗೋಲ್ಡನ್ ಕಲರ್ ಚೇಂಜ್ ಆಗಿದೆ, ಆಮೇಲೆ ಈ ಕಡೆ ಒಂದು ರೋದು. ಸೊ ಹೀಗಾಗಿ ಇದಕ್ಕೆ ಏನಂತ ಕರಿತೀವಿ ನಾವು ಅಂದರೆ ಆಕ್ಟಿವ್ ಸೆಲ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಸೊ ನೆನಪಿರಲಿ, ಇದನ್ನು ಆಕ್ಟಿವ್ ಸೆಲ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಅದಾದ ನಂತರ ಇವನ್ನೆಲ್ಲ ಏನಂತ ಕರಿತೀವಿ ಅಂದರೆ column, A column, B column, C column, D column, column ಅಂತ ಹೇಳ್ತೀವಿ. ನಂತರ ಇವನ್ನ ಒನ್ ಟೂ ತ್ರೀ ಇವೇನಿದಾವೆ ಅಂತಂದರೆ ರೋ ಅಥವಾ ರೋಸ್ ಅಂತ ಹೇಳ್ತೀವಿ ಫ್ರೆಂಡ್ಸ್ ನಾವು ಇದನ್ನು. ಓಕೆ, ಅದೇ ಥರ ನೆಕ್ಸ್ಟ್ ಕೆಳಗಡೆ ಬಂದರೆ ಇಲ್ಲೇನಿದೆ ಅಂತಂದರೆ ಕೆಳಭಾಗದಲ್ಲಿ ನಾವು ಹೋದರೆ ಇಲ್ಲಿ ಶೀಟ್ ಅಂತ ಕಾಣ್ತಾ ಇದೆ. So I show you sheet one, sheet two, sheet three ಅಂತ ಇಲ್ಲಿ ಬಂದಿದೆ ನೋಡಿ ಫ್ರೆಂಡ್ಸ್ ಇದನ್ನು. So sheet one, sheet two, sheet three ಇವಕ್ಕೆಲ್ಲ ಏನಂತ ಕರಿತೀವಿ ನಾವು ಅಂತಂದರೆ ಶೀಟ್ ಟ್ಯಾಬ್ ಅಂತ ಹೇಳ್ತೀವಿ. ನೆನಪಿರಲಿ, sheet one, sheet two, sheet three ಅಂತ ಇಲ್ಲಿ ಕೆಳಗಡೆ ಏನು ಕಾಣ್ತಾ ಇದ್ದಾವಲ್ಲ ಇವಕ್ಕೆಲ್ಲ ಏನಂತ ಹೇಳ್ತೀವಿ ಅಂತಂದರೆ ಶೀಟ್ ಟ್ಯಾಬ್ ಅಂತ ಹೇಳ್ತೀವಿ. ನೆನಪಿರ್ಬೇಕು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಶೀಟ್ ಟ್ಯಾಬ್ ಅಂತ ಹೇಳ್ತೀವಿ. ಅದ್ರ ಕೆಳಗಡೆ ಬರುವಂತಹ ಒಂದು ಬಾರ್ ಇದೆ. ಓಕೆ, ಈ ಬಾರ್ಗೆ ಏನಂತ ಕರಿತೀವಿ ನಾವು ಅಂತಂದರೆ ಸ್ಟೇಟಸ್ ಬಾರ್ ಅಂತ ಕರಿತೀವಿ. ಅಂದರೆ ಸ್ಟೇಟಸ್ ಬಾರ್ ಅಂತಂದರೆ ನಾವು ಈಗ ಯಾವ ಥರ ವರ್ಕ್ ಮಾಡ್ತಾ ಇದೀವಿ, ಏನೇನು ಕೆಲಸ ನಡೀತಾ ಇದೆ ಅಂತ ಅನ್ನೋದ್ರ ಬಗ್ಗೆ ಇದು ಹೇಳ್ಕೊಡ್ತೀವಿ, ಅದಕ್ಕೆ ಸ್ಟೇಟಸ್ ಬಾರ್ ಅಂತ ಕರೆಯೋದು. ನೆಕ್ಸ್ಟ್ ಈ ಕಡೆ ಅಂತಂದರೆ ಜೂಮ್ ಸ್ಲೈಡರ್. ಇದು ಆ್ಯಕ್ಚುಲಿ ಇದಕ್ಕೆ ಏನಂತ ಕರಿತೀವಿ, ಜೂಮ್ ಸ್ಲೈಡರ್. ಅಂದರೆ ಜೂಮ್ ಮಾಡೋಕ್ಕೆ ನಮ್ಗೆ ಏನೇನು ಬೇಕೋ ಜೂಮ್ ಸ್ಲೈಡರ್ ಅಂತ ಕರಿತೀವಿ ಫ್ರೆಂಡ್ಸ್ ಇದಕ್ಕೆ. ಸೊ ಕಂಪ್ಲೀಟ್ ಆಗಿ ಇದನ್ನು ಯಾವ ಬಾರ್ ಅಂತ ಕರೆಯೋದು ನಾವು ಅಂತಂದರೆ ಸ್ಟೇಟಸ್ ಬಾರ್ ಅಂತ ಹೇಳ್ತೀವಿ ನಾವು ಇದಕ್ಕೆ. ನೆನಪಿರ್ಬೇಕು ಫ್ರೆಂಡ್ಸ್. ಓಕೆ, ಸೊ ಅದಾದ ನಂತರ ಈಗ ನೆಕ್ಸ್ಟ್ ನಮ್ಗೆ ಏನು ಬೇಕು ಅಂತಂದರೆ ಗೊತ್ತಾಯ್ತು, ಇವಾಗ ಕೆಲವೊಂದು ಪಾರ್ಟ್ಸ್ಗಳು ಗೊತ್ತಾದ ನಮ್ಗೆ ಇದರಲ್ಲಿ ಏನೇನಂತ ಇದಾವೆ ಅಂತ ಅನ್ನೋದು ಗೊತ್ತಾಯಿತು. ಹಾಗಾದರೆ ಈ ಕಾಲಮ್ ಅಂತ ಇದೆ, column A B C D ಈಗ ನಮ್ಗೆ ಎಲ್ಲಿ ತನಕ ಕಾಣ್ತಾ ಇದೆ ಅಂದರೆ ಒಂದು ಮ್ಯಾಕ್ಸಿಮಮ್ ಇಲ್ಲಿ ಯು ಅಂತ ಅನ್ನೋದನ್ನು ಕಾಣ್ತಾ ಇದೆ. ಸಪೋಸ್ ಏನಾದರೂ ಸ್ಕ್ರೀನ್ ದೊಡ್ಡದಾದರೆ ಇನ್ನೂ ಒಂಚೂರು ಕಮ್ಮಿ ಕಾಣುತ್ತೆ ಫ್ರೆಂಡ್ಸ್. ಸೊ ಆಯಿತು, ಇಷ್ಟು ಕಾಣ್ತಾ ಇದೆ. ಹಾಗಾದರೆ ಈ ಯು ತನಕ ಕಾಣ್ತಾ ಇದೆ. ಹಾಗಾದರೆ ಈ ಒಂದು ಶೀಟ್ನಲ್ಲಿ ಎಷ್ಟು ಕಾಲಮ್ಗಳಿದ್ದಾವೆ, ಎಷ್ಟು ರೋಗಳಿದ್ದಾವೆ? ಸೊ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಇನ್ಫಾರ್ಮೇಷನ್ ಅಥವಾ ತುಂಬ ಕಡೆ ಕೇಳಿರುವಂಥ ಒಂದು ಪ್ರಶ್ನೆ ಇದು. ಏನಂತಂದರೆ how many number of columns, how many number of rows in a sheet. ಭಾಳ ತುಂಬ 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 ಕಡೆ ಈ ಒಂದು ಕ್ವಶನ್ನ ಬರ್ತಾ ಇರುತ್ತೆ. ಈ ಭಾಳಷ್ಟು ಎಕ್ಸಾಮ್ಗಳಲ್ಲೂ ತುಂಬ ಜನ ಫೇಸ್ ಮಾಡಿರ್ತಾರೆ ಈ ಒಂದು ಪ್ರಶ್ನೆನ. ಸೊ ನಮ್ಗೆ ಗೊತ್ತಿರಬೇಕು ಏನಂತಂದರೆ ಇಲ್ಲಿ ನೆನ್ಪಿಡ್ಬೇಕಾಗಿರೋ ಕೆಲವು ವಿಷಯಗಳೇನಂತಂದರೆ ವರ್ಷನ್ಸ್ ಅಂತ ಹೇಳ್ತೀವಿ. ಎಕ್ಸಾಂಪಲ್ ಈಗ M S Excel ninety five versions ಇತ್ತು, ಟೂ ತೌಸಂಡ್ ತ್ರೀ ಇತ್ತು, ನಂತರ ಟೂ ತೌಸಂಡ್ ಸಿಕ್ಸ್ಟೀನ್ ಅಂತ ಬಂತು, ಇವಾಗ ತ್ರೀ ಸಿಕ್ಸ್ಟಿ ಫೈವ್ ಅಂತ ವರ್ಷನ್ ನಡೀತಾ ಇದೆ. ಸೊ ಈ ಎಲ್ಲ ವರ್ಷನಲ್ಲಿ ಕೆಲವೊಂದು ವರ್ಷನಲ್ಲಿ ಏನಾಗಿದೆ ಅಂತಂದರೆ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ನೆನಪಿರಬೇಕು. ಕೆಲವೊಂದು ವರ್ಷನ್ಸ್ನಲ್ಲಿ ಚೇಂಜಸ್ ಆಗಿದೆ. ಅಂದರೆ ಎಕ್ಸಾಂಪಲ್ ನಿಮ್ಗೆ ಕಂಪ್ಲೀಟ್ ಹೇಳ್ಬಿಡ್ತೀನಿ. M S Excel ninety five ಅಂದರೆ ವರ್ಷನ್ ನೈಂಟಿ ಫೈವ್ನಲ್ಲಿ ಏನಿತ್ತು ಅಂತಂದರೆ ಅದರಲ್ಲಿ ಮ್ಯಾಕ್ಸಿಮಮ್ ರೋಸ್ ಎಷ್ಟಿದ್ದು ಅಂತಂದರೆ ಹದಿನಾರು ಸಾವಿರದ ಮುನ್ನೂರ ಎಂಬತ್ನಾಲ್ಕು, ಅಂದರೆ sixteen thousand three hundred eighty four number of rows. Rows ಅಂದರೆ ಗೊತ್ತಾಯ್ತಲ್ವಾ? ಸೊ ಇವಕ್ಕೆಲ್ಲ ಏನಂತ ಕರಿತೀವಿ ನಾವು ಅಂತಂದರೆ ರೋಸ್ ಅಂತ ಹೇಳ್ತೀವಿ. ಇವಕ್ಕೆ ಇವೆಲ್ಲ ರೋಸ್ ಅಂತ ಕರಿತೀವಿ. ಇವು ಎಷ್ಟಿದ್ದು ಅಂತಂದರೆ ಹದಿನಾರು ಸಾವಿರದ ಮುನ್ನೂರ ಎಂಬತ್ನಾಲ್ಕು ರೋಸ್ ಇದ್ದವು. ನೆಕ್ಸ್ಟ್ ಇನ್ ಕಾಲಮ್ ಅಂದರೆ ಇದನ್ನು A column, B column, column ಅಂತ ಏನು ಹೇಳ್ತೀವಲ್ಲ, ಇವು ಎಷ್ಟಿದ್ದು ಅಂತಂದರೆ ಇನ್ನೂರ ಐವತ್ತಾರು, two fifty six maximum columns ಇದ್ದು. ಯಾವುದದು? Excel M S Excel ninety five ಅಂದರೆ ನೈಂಟಿ ಫೈವ್ ವರ್ಷನಲ್ಲಿ ಅಷ್ಟಿದ್ದವು. ನೆಕ್ಸ್ಟ್ ಅದನ್ನೇ ಮುಂದೆ ಅಂದರೆ M S Excel two thousand three, two thousand ninety seven, ಆಮೇಲೆ two thousand two, two thousand three, ಈ ಎಲ್ಲ ವರ್ಷನ್ನಲ್ಲಿ ಅಂದರೆ ನೈಂಟಿ ಸೆವೆನ್ ಇಟ್ಕೊಂಡು ಟೂ ತೌಸಂಡ್ ತ್ರೀ ವರ್ಷನ್ವರೆಗೂ ಏನಿತ್ತು ಅಂತಂದರೆ ನಂಬರ್ ಆಫ್ ರೋಸ್ ಅಂದರೆ ನಂಬರ್ ಆಫ್ ರೋಸ್ ಎಷ್ಟಿದ್ದು ಇಲ್ಲಿ ಅಂತಂದರೆ ಈ ರೋಸ್ ಅಂತ ಏನು ಹೇಳ್ತೀವಲ್ಲ, ಇವು ಎಷ್ಟಿದ್ದು ಅಂತಂದರೆ ಅರವತ್ತೈದು ಸಾವಿರದ ಐದುನೂರ ಮೂವತ್ತಾರು ಅಂದರೆ sixty five thousand five hundred and thirty six ಏನಿದ್ದು ಇದನ್ನು number of maximum rows. Okay, so ಹಾಗಾದರೆ ಕಾಲಮ್ ಎಷ್ಟಿತ್ತು? ಕಾಲಮ್ಸ್ಗಳೆಲ್ಲ ಏನಿದೆಯೋ ಅಂತಂದರೆ ತಿರ್ಗಾ ಮತ್ತೆ ಟೂ ಫಿಫ್ಟಿ ಸಿಕ್ಸ್ ಕಾಲಮ್ಸ್ಗಳನ್ನೇ ಇದ್ದು. ಯಾವ ವರ್ಷನ್ ಇದು? M S Excel ninety seven ಇಂದ M S Excel two thousand three ವರ್ಷನ್ವರೆಗೂ ಏನಂತಂದರೆ sixty five thousand five hundred thirty six number of rows and two fifty six columns ಇದ್ವು, ನೆನಪಿರಲಿ. ಓಕೆ, ನಂತರ ಸ್ವಲ್ಪ ಚೇಂಜ್ ಆಗುತ್ತೆ ಯಾವುದರಲ್ಲಿ ಅಂತಂದರೆ M S Excel two thousand three ನಂತರದ ವರ್ಷನ್ ಅಂತ ಹೇಳ್ತೀವಿ ನಾವು ಇದನ್ನು. ಅಂದರೆ ಟೂ ತೌಸಂಡ್ ಸೆವೆನ್ ಇರ್ಬೋದು, ಅಥವಾ ಟೂ ತೌಸಂಡ್ ಟೆನ್ ಇರ್ಬೋದು, ಟೂ ತೌಸಂಡ್ ಥರ್ಟೀನ್ ಇರ್ಬೋದು, ಅಥವಾ ಈಗ ಸದ್ಯದಲ್ಲಿ ನಡೀತಿರುವಂತಹ ಯಾವುದು ಅಂತಂತಂದರೆ two thou three hundred sixty five ಅಂತ ಏನು ಹೇಳ್ತೀವಲ್ಲ, ತ್ರೀ ಸಿಕ್ಸ್ಟಿ ಫೈವ್ ಈ ವರ್ಷನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಏನಂತಂದರೆ ಟೂ ತೌಸಂಡ್ ಲೆವೆನ್ನಿಂದ ಅಥವಾ ಟೂ ತೌಸಂಡ್ ಓಕೆ ಲೆವೆನ್ ಅಂತಲೇ ತೊಗೊಂಡ್ಬಿಡೋಣ ಅಂತ. ಸೊ ಅಲ್ಲಿ ಏನಂತಂದರೆ ten lakh forty eight thousand five hundred seventy six, ನೆನಪಿರಲಿ, ten lakh forty eight thousand five hundred seventy six number of rows. Okay, so ನಂತರ ನಂಬರ್ ಆಫ್ ಕಾಲಮ್ ಎಷ್ಟು ಅಂತಂದರೆ sixteen thousand three hundred sixty fours ಅಂತ ಇತ್ತು. ಓಕೆ, ಸಿಕ್ಸ್ಟಿ ಫೋರ್ ಹತ್ತು. ಸೊ ಅಂದರೆ ಹದಿನಾರು ಸಾವಿರದ ಮುನ್ನೂರ ಅರವತ್ನಾಲ್ಕು ಕಾಲಮ್ಗಳಿದ್ದು ಫ್ರೆಂಡ್ಸ್. ಓಕೆ, ಸೊ ಅದಾದ ನಂತರ ಸ್ವಲ್ಪ ಮತ್ತೆ ಚೇಂಜಸ್ ಆಗಿ ಇವಾಗ ಎಕ್ಸೆಲ್ ತ್ರೀ ಸಿಕ್ಸ್ಟಿ ಫೈವ್ ವರ್ಷನಲ್ಲಿ ಏನಿದೆ ಅಂತಂದರೆ ten lakh forty eight thousand five hundred seventy six maximum rows ಇದ್ದು sixteen thousand three hundred and eighty four ಕಾಲಮ್ಸ್ಗಳು ಈಗ ಸದ್ಯದಲ್ಲಿ ಇದ್ದಾವೆ ಫ್ರೆಂಡ್ಸ್. ಸೊ ಇದನ್ನು ಸ್ವಲ್ಪ ಪಾಯಿಂಟ್ಸ್ಗಳು ನೆನ್ಪಿಟ್ಕೊಂಬಿಡಿ, ಯಾವುದೋ ಒಂದು ಎಕ್ಸಾಮಲ್ಲಿ ಕೇಳಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ನಂತರ ಇವಾಗ ಇದನ್ನ ಇದೇ ಥರ ಅಂದರೆ ಕಾಲಮ್ಸ್ಗಳನ್ನ ನೋಡ್ಕೊತ ಹೋದಾಗೆ ಅಂದರೆ ಇವಾಗ ಇಲ್ಲಿ ಎ ಇದೆ, ಬಿ ಇದೆ, ಈ ಥರ ಹಾಗೆ ಮುಂದೆ ನಾನು ಬರದೆ ಅಂತಂದರೆ ನೆಕ್ಸ್ಟ್ ಏನು ಬರುತ್ತೆ ಅಂದರೆ ಎ ಎ, ನೆನಪಿರಲಿ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಯಾವ್ದು ಬರುತ್ತೆ ಅಂತಂತಂದರೆ ತೋರಿಸ್ಬಿಡ್ತೀನಿ ನಾನು ನಿಮಗೆ.
S T U V ಎಲ್ಲ ಹೀಗೆ ಹೋದಾದ ನಂತರ ನೆಕ್ಸ್ಟ್ ಏನು ಬರುತ್ತೆ ನೋಡಿ, ಇಲ್ಲಿ ಎ ಎ ಅಂತ ಇದೆ. ಅಂದರೆ ಝೆಡ್ ವರೆಗೂ ಆದ ನಂತರ A A, A B, A C, A D ಈ ಥರ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಸೊ ಸೊ ಹಾಗಾದರೆ ಸೊ ಹಾಗಾದರೆ ಕೊನೆಯ, ಅರ್ಥ ಆಯ್ತು ನಾ ಹೇಳಿದ್ರಿ, ಕೊನೆಯ ಒಂದು ಕಾಲಮ್ ಯಾವುದಿದೆ ಅಂತ ನೋಡೋಣ ಅಂತ. ಸೊ ಕೊನೆಯ ಕಾಲಮ್ ಯಾವುದಿದೆ ಫಾರ್ ಎಕ್ಸಾಂಪಲ್ ನೋಡ್ಬಿಡೋಣ ಅಂತ, ಕೊನೆಯ ಕಾಲಮ್ ಯಾವುದಿದೆ ಅಂತ. ಸೊ ಕೊನೆಯ ಕಾಲಮ್ ಯಾವುದಿದೆ ನೋಡ್ಬಿಡಿ ಇಲ್ಲಿ ನೀವು. So X F D. So ಇದಕ್ಕೆ ಯಾವುದಂತ ಹೇಳ್ತೀವಿ ಅಂದರೆ ಒಂದು ಶೀಟ್ನಲ್ಲಿರುವ ಕೊನೆಯ ಕಾಲಮ್ ಯಾವುದಂದ್ರೆ ಎಕ್ಸ್ ಎಫ್ ಡಿ ಅಂತ ಹೇಳ್ತೀವಿ. ನೆನಪಿರಲಿ friends, X F D is the last column in a sheet, ನೆನಪಿರಬೇಕು. ಸೊ ಹಾಗಾದರೆ ಲಾಸ್ಟ್ ಒಂದು ರೋ ನೋಡ್ಬಿಡೋಣ ಅಂತ. ಸೊ ಕೊನೆಯದಾಗಿರುವಂತಹ ರೋ ಯಾವುದಿದೆ ನೋಡ್ಬಿಡೋಣ ಅಂತ ಫ್ರೆಂಡ್ಸ್. ಸೊ ಕೊನೆಯದಾಗಿರುವಂತಹ ರೋ ಇಲ್ಲಿದೆ ನೋಡಿ ಕೆಳಗಡೆ. ಸೊ ಯಾವುದದು ನಂಬರ್ಸ್ ನೋಡ್ಬಿಡೋಣ ಅಂತ. So ten lakh forty eight thousand five hundred seventy six, this is the last row in this sheet. ಈ ಶೀಟ್ನಲ್ಲಿರುವಂತಹ ಕೊನೆಯ ಒಂದು ರೋ ಎಷ್ಟಿದೆ ಅಂದರೆ ten lakh forty eight thousand five hundred seventy six ಇದರದೊಂದು range ಇದೆ. ಓಕೆ, ಸೊ ನಂತರ ಇನ್ನೊಂದೇನು ಅಂತಂದರೆ ಇಲ್ಲಿ ಸಪೋಸ್ ನಮ್ಗೆ ಏನಾದರೂ ಒಂದು ಕ್ವಶನ್ ಬಂತು. ಏನು ಕ್ವಶನ್ ಅಂತಂತಂದರೆ ಶೀಟ್ನಲ್ಲಿರುವ, ಓಕೆ, ಒಂದು ಶೀಟ್ನಲ್ಲಿರುವ ಕೊನೆಯ ಸೆಲ್ನ ವ್ಯಾಲ್ಯೂ ಅಥವಾ ಕೊನೆ ಕೊನೆಯ ಸೆಲ್ನ ನೇಮ್ ಏನಿದೆ ಅಂತ ಬಂತು ಅಂತಂದರೆ ಯಾವ್ದಿರುತ್ತೆ ಹೇಳಿ? ಗೆಸ್ ಮಾಡ್ಬೋದಾ ಯಾರಾದರೂ? ಯಾವ್ದಿರುತ್ತೆ ನಮಗೆ ಕೊನೆಯ ಸೆಲ್ ಯಾವ್ದಿರುತ್ತೆ ಅಂತಂದರೆ ನೆನಪಿರಲಿ ಫ್ರೆಂಡ್ಸ್, ಇದೇ ನಮ್ಮ ಕೊನೆಯ ಸೆಲ್. ಅಂದರೆ ಎಷ್ಟಿದೆ ಕೊನೆಯ ಸೆಲ್ ಅಂತಂತಂದರೆ ಎಕ್ಸ್ ಎಫ್ ಡಿ ಏನಿದೆ ಅದು ರೋ ಸಾರಿ ಕಾಲಮ್. ನೆಕ್ಸ್ಟ್ ಅದೇ ಥರ ten lakh forty eight thousand five hundred seventy six ಏನಿದೆ ಅದು ರೋ ಅಂತ ಹೇಳ್ತೀವಿ. ಸೊ ಹಾಗಾದರೆ X F D ten lakh forty eight thousand five hundred seventy six ಈ ಒಂದು ಸೆಲ್ ಏನಾಗುತ್ತೆ ಅಂದರೆ ಈ ಶೀಟ್ನ ಕೊನೆಯ ಸೆಲ್ ಆಗುತ್ತೆ. ಓಕೆ, ನಂತರ ಇನ್ನೊಂದು ಏನು ನೆನಪಿರಬೇಕು ಅಂತಂದರೆ ಈ ಸೆಲ್ಗಳನ್ನ ಹೇಗೆ ಹೇಳಬೇಕು ಅಂತಂದರೆ ಫಸ್ಟ್ ಯಾವಾಗಲೂ ಕಾಲಮ್ ನೇಮ್ ತಗೋಬೇಕು, ನಂತರ ರೋ ವ್ಯಾಲ್ಯೂ ಬರ್ತಿರುತ್ತೆ. ಅಂದರೆ example A one B one ಈ ಥರ. ನೆಕ್ಸ್ಟ್ ಇಲ್ಲಿದ್ದೀವಿ ನೋಡಿ ಡಿ ಏಟ್, ಸೊ ಇಲ್ಲಿ ಬಂದರೆ ಹೆಚ್ ಲೆವೆನ್, ಇಲ್ಲಿ ಬಂದರೆ ಎಮ್ ಸೆವೆಂಟೀನ್. ಅಂದರೆ ಫಸ್ಟಿಗೆ ಏನು ಬರುತ್ತೆ ಅಂತಂದರೆ ಒಂದು ಕಾಲಮ್ ನೇಮ್ ಬರುತ್ತೆ, ನಂತರ ರೋ ಅಂತ ಅಥವಾ ರೋ ವ್ಯಾಲ್ಯೂ ಅಂತ ಹೇಳ್ತೀವಿ ಫ್ರೆಂಡ್ಸ್. ಸೊ ಇದು ಬೇಸಿಕಲಿ ನಾವು ನೆನ್ಪಿಟ್ಕೊಳ್ಬೇಕಾದಂಥ ಕೆಲವೊಂದು ವಿಷಯಗಳಿದೆ. ಓಕೆ, ಸೊ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಕ್ಲಾಸ್, ಇದು ಫಸ್ಟ್ ಕ್ಲಾಸ್. ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನು ಮಾಡೋಣ ಅಂತಂತಂದರೆ ಯಾವ್ಯಾವ ಥರ ಫಾರ್ಮುಲಾನ ಬಳಕೆ ಮಾಡಬೇಕು, ಓಕೆ, ಫಾರ್ಮುಲಾಸ್ಗಳನ್ನ ನೋಡೋಣ, ಹೇಗೆ ಹೇಗೆ ಬಳಕೆ ಮಾಡಬೇಕು, ಆಮೇಲೆ ಫಾರ್ಮುಲಾಗಳು ಏನೇನು ಚೇಂಜಸ್ ಇದ್ದಾವೆ, ಯಾವ್ಯಾವ ಕ್ಯಾಲ್ಕುಲೇಷನ್ ಯಾವ ಥರ ಮಾಡಬೇಕು, ಆಮೇಲೆ ಇಲ್ಲಿ sheet one, sheet two, sheet three ಅಂತಿದ್ದಾವೆ, ಶೀಟ್ಗಳು ಏನಾದರೂ ನೇಮ್ ಚೇಂಜ್ ಮಾಡೋಕ್ಕೆ ಬರುತ್ತಾ, ಆಮೇಲೆ ಒಂದು ಫೈಲನ್ನು ಸೇವ್ ಮಾಡಿ ಅಥವಾ ಸೇವ್ ಮಾಡಿದ ನಂತರ ಯಾವ ಥರ ಅದನ್ನು ಫಾರ್ಮೇಷನ್ ಚೇಂಜ್ ಮಾಡಬೇಕು ಅಥವಾ ಅದನ್ನು ಯಾವ ಡ್ರೈವಲ್ಲಿ ಸೇವ್ ಮಾಡಬೇಕು. ಆ ನಂತರ ಈ ಎಮ್ ಎಸ್ ಎಕ್ಸೆಲ್ನಲ್ಲಿ ಭಾಳಷ್ಟು ನಾವೇನು ಮಾಡ್ತೀವಿ ಅಂತಂತಂದರೆ ಚಾರ್ಟನ್ನು ಹಾಕ್ತಿರ್ತೀವಿ, ಚಾರ್ಟನ್ನು ಯಾವ ಥರ ಬಳಕೆ ಮಾಡಬೇಕು. ಸೊ ಇವೆಲ್ಲ ವಿಷಯಗಳ ಬಗ್ಗೆ ತಿಳ್ಕೊಂಡಂತ ಫ್ರೆಂಡ್ಸ್. ಸೊ ನೆನಪಿರಲಿ, ಇದರಲ್ಲಿ ಏನಾದರೂ ಡೌಟ್ಸ್ ಈ ಒಂದು ಕ್ಲಾಸ್ನಲ್ಲಿ ಆಗಿರುವಂಥದ್ರಲ್ಲಿ ಈ ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ಕೇಳಿ. ನಂತರ ಈ ಕ್ಲಾಸಸ್ ಅಂದರೆ ಕಂಟಿನ್ಯೂ ಸ್ವಲ್ಪ ವೀಡಿಯೋಗಳನ್ನ ನೋಡ್ತಾ ಇರಿ. ನಿಮ್ಗೆ ಕಂಪ್ಲೀಟ್ ಆಗಿ ಮನೇಲಿ ಕೂತ್ಕೊಂಡೆ ನೀವು ಆರಾಮಾಗಿ ಕಲಿಬೋದು. ಯಾವುದೇ ಥರದ ಬೇರೆ ಕಡೆ ಹೋಗಿ ನೀವು ಅಡ್ಮಿಷನ್ ತೊಗೊಂಡು ಕೋರ್ಸ್ ಕಲಿಯೋದು ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಒಂದು ಲ್ಯಾಪ್ಟಾಪ್ ಇದೆ ಅಥವಾ ಒಂದು ಕಂಪ್ಯೂಟರ್ ಇದೆ, Desktop ಇದೆ ಅಂತಂದ್ರೂ ಸಾಕು. ನಾನು ನಿಮಗೆಲ್ಲ ಅಂದರೆ ಕಂಪ್ಲೀಟಾಗಿ ಎಮ್ ಎಸ್ ಆಫೀಸನ್ನು ಕಂಪ್ಲೀಟಾಗಿ ನಾನು ನಿಮ್ಗೆ ಟ್ರೈನಿಂಗ್ ಕೊಡ್ತಿರ್ತೀನಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಮುಖಾಂತರ ಕೇಳಿ. ಎಮ್ ಎಸ್ ಎಕ್ಸೆಲ್ದು ನೆಕ್ಸ್ಟ್ ಇನ್ಮೇಲೆ ಫಾರ್ಮುಲಾಸ್ ಇರುತ್ತೆ, ಫಾರ್ಮುಲಾಸ್ಗಳ ಬಗ್ಗೆ ಹೇಳ್ತೀನಿ, ಪ್ರತಿಯೊಂದು ಟ್ಯಾಬ್ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹಾಗಾಗಿ ನೀವು ಎಲ್ಲ ವೀಡಿಯೋಗಳನ್ನ ಕಂಪ್ಲೀಟಾಗಿ ನೋಡಿ. ಅದರ ನಂತರ ನಿಮ್ಗೆ ಏನಾದರೂ ಡೌಟ್ಸ್ಗಳು ಬಂದರೆ ದಯವಿಟ್ಟು ಕಮೆಂಟ್ನಲ್ಲಿ ಕೇಳಿ, ಆ ಎಲ್ಲ ಡೌಟ್ಸ್ಗಳದ್ದು ಸೊಲ್ಯೂಷನನ್ನು ನಾನು ಕೊಡ್ತೀನಿ. ಓಕೆ, ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಫ್ರೆಂಡ್ಸ್. ಮುನ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.